ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನ್ನಟ್ಟಿ ತಾಲೂಕಿನ ಬಂಡಿಗಣಿ ಗ್ರಾಮದಲ್ಲಿ ಸೋಮವಾರ ನಡೆದ ಸರ್ವಧರ್ಮ ಸಮಾಗಮ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಮೇಲೆ ಶೂ ಎಸೆದ ಘಟನೆಯನ್ನು ಖಂಡಿಸಿದರು. ಶೂ ಎಸೆದ ವ್ಯಕ್ತಿ ಸನಾತನ ಧರ್ಮಕ್ಕೆ ಸೇರಿದವನು. ಕಾನೂನು ಓದಿದ ಒಬ್ಬ ವ್ಯಕ್ತಿ ಇಂತಹ ಕೃತ್ಯವೆಸಗುವುದು ಸರಿಯಲ್ಲ. ಈ ಬಗ್ಗೆ ಜನತೆ ಪ್ರಶ್ನಿಸಬೇಕು ಹಾಗೂ ಈ ಘಟನೆಯನ್ನು ಖಂಡಿಸಬೇಕು ಎಂದರು. ಸಿದ್ದರಾಮಯ್ಯ ಅವರು ಬಸವಣ್ಣನವರನ್ನು ಕರ್ನಾಟಕದ ಸಾಂಸ್ಕೃತಿಕ ನಾಯಕನನ್ನಾಗಿಸಲಾಗಿದೆ ಎಂದು ಹೇಳಿದರು. ವರದಿ Samaya T V K news, Rabakavi Bannatti.
ಮೊನ್ನೆ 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 ಸುಪ್ರೀಂ ಕೋರ್ಟ್ ಜಡ್ಜ್ ಮೇಲೆ ಒಬ್ಬ ಶೂ ಎಸ್ಬಿಟ್ಟ. ಅವನು ಯಾರಪ್ಪ ಅಂತಂದ್ರೆ ಸನಾತನ ಧರ್ಮಕ್ಕೆ ಸೇರಿದವನು. ಸನಾತನ ಧರ್ಮಕ್ಕೆ ಸೇರಿದವನು. ಧರ್ಮ ಹೇಳ್ತದ, ಯಾವ ಧರ್ಮನೂ ಕೂಡ ಪ್ರೀತಿಸ್ಬೇಕು ಅಂತ ಹೇಳ್ತದ ಹೊರತು ದ್ವೇಷಿಸ್ಬೇಕು ಅಂತ ಹೇಳೋದಿಲ್ಲ. ಒಬ್ಬ ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್, ಅವನ ಮೇಲೆ ಒಬ್ಬ ಲಾಯರು, ತಿಳ್ಕೊಂಡಿರ್ತಕ್ಕಂಥವನು, ಓದ್ಕೊಂಡಿರ್ತಕ್ಕಂಥವನು, ಕಾನೂನು ಓದಿರ್ತಕ್ಕಂಥವನು, ಅವನು ಚಪ್ಪಲಿ ಎಸ್ಬಿಟ್ ಶೂ ಎಸ್ಬಿಡ್ತಾನೆ. ಇದನ್ನೆಲ್ಲ ನಾವು ಸಹಿಸ್ಕೊಂಡಿರ್ಬೇಕಾ? ಆ ಖಂಡಿಸ್ಬೇಕೋ ಬೇಡವಾ? ಖಂಡಿಸ್ಬೇಕೋ ಬೇಡ? ಆ? ಮತ್ತೆ ಶಾಂತಿ ಎಲ್ಲಿ ನಿಲ್ಲಿಸುತ್ತೆ? ಆ? ಇಂಥವೆಲ್ಲ ನಡೆದ್ರೆ ಇನ್ನೂ ಈ ಸಮಾಜದಲ್ಲಿ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಆಯಿತು, ಸಂವಿಧಾನ ಬಂದು ಎಪ್ಪತ್ತೆಂಟು ವರ್ಷ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಹೇಳಿದ್ದಾರೆ ಅಂತಂದ್ರೆ, ಇನ್ನೊಂದು ಧರ್ಮವನ್ನ ಸಹಿಸ್ಕೊಳ್ತಕ್ಕಂಥ ಕೆಲಸ ಆಗಬೇಕು. ಸಾಂಸ್ಕೃತಿಕ ನಾಯಕ ಏನಪ್ಪ ವಿಜಯಾನಂದ ಕಾಶ್ಯಪ, ಆ ಯಡಿಯೂರಪ್ಪನವ್ರು ಮಾಡಲಿಲ್ಲ, ಬಸವರಾಜ ಬೊಮ್ಮಾಯಿ ಮಾಡಲಿಲ್ಲ, ನಾನು ಮಾಡಿದ್ದು. ಮತ್ತೆ ನನ್ನನ್ನು ಯಾಕೆ ದ್ವೇಷಿಸ್ತೀರಿ? ನೀನು ಮಾಡಲ್ಲಪ್ಪ, ನೀನು ನನ್ನ ಅಭಿಮಾನಿ ಯಾವಾಗಲೂ. ನೀನು ಮಾಡಲ್ಲ. ಕೆಲವರು ಕೆಲವರು ಯಾಕೆ ದ್ವೇಷಿಸ್ತಾರೆ ನನಗಂತೂ ಗೊತ್ತಿಲ್ಲ. ಅದರಿಂದ ನಾನು ಒಬ್ಬ ಬಸವಣ್ಣನವರ ಕಟ್ಟ ಅನುಯಾಯಿ.
ಬಸವಣ್ಣನವರ ಕಟ್ಟ ಅನುಯಾಯಿ. ಎರಡು ಸಾವಿರದ ಹದಿಮೂರು ಎರಡು ಸಾವಿರದ ಹದಿಮೂರು ಮೇ ಹದಿಮೂರನೇ ತಾರೀಕು ಬಸವ ಜಯಂತಿ. ಅವತ್ತೇ ಪ್ರಮಾಣ ವಚನ ತಗೊಂಡೆ, ಅವತ್ತೇ ಪ್ರಮಾಣ ವಚನ ತಗೊಂಡೆ. ಬಸವಣ್ಣನವರ ಫೋಟೋಗಳನ್ನ ಎಲ್ಲ ಸರ್ಕಾರಿ